ಚಿಂತಾಮಣಿ ನಗರದಲ್ಲಿ ಫ್ರೂಟ್ಸ್ ಖರೀದಿದಾರರಿಗೆ ನಗರದ ಬೆಂಗಳೂರು ರಸ್ತೆಯ ಅಂಜನಿ ಚಿತ್ರಮಂದಿರ ಮುಂಭಾಗ ಇರುವ ಚಂದು ಹಣ್ಣಿನ ಅಂಗಡಿಯಲ್ಲಿ ಬಂಪರ್ ಆಫರ್ ನೀಡಿದ್ದಾರೆ. ಶ್ರಾವಣ ಮಾಸ ಸೇರಿದಂತೆ ಪ್ರತಿಯೊಂದು ವೇಳೆಯೂ ಎಲ್ಲ ತರಹದ ಹಣ್ಣುಗಳನ್ನ ಮಾರಾಟ ಮಾಡಿ ನಗರದಲ್ಲಿ ದೊಡ್ಡ ಮಟ್ಟದ ಹೆಸರನ್ನ ಗಳಿಸಿದ ಚಂದು ಫ್ರೂಟ್ಸ್ ಅಂಗಡಿ ಈ ಬಾರಿಯೂ ಸಹ ಅದೇ ರೀತಿಯ ಬಂಪರ್ ಆಫರ್ ಅನ್ನ ನೀಡಿದೆ. ವರಮಹಾಲಕ್ಷ್ಮಿ ಹಾಗೂ ಗಣಪತಿ ಹಬ್ಬಕ್ಕೆ ತಾಜಾ ತಾಜಾ ಹಣ್ಣುಗಳನ್ನ ಹಾಗೂ ಎಲ್ಲ ಬಗೆಯ ಹೂಗಳನ್ನ ನೇರ ಮಾರುಕಟ್ಟೆಯಿಂದ ಖರೀದಿ ಮಾಡಿ ಗ್ರಾಹಕರಿಗೆ ರಿಯಾಯಿತಿ ದರದಲ್ಲಿ ಮಾರಾಟ ಮಾಡಲು ಸಿದ್ಧವಾಗಿದೆ. ಇನ್ನು ತಾಜಾ ತಾಜಾ ಹಣ್ಣುಗಳಿಗೆ ಒಮ್ಮೆ ಭೇಟಿ ಕೊಡಿ ಚಂದ್ರು ಫ್ರೂಟ್ಸ್ ಅಂಗಡಿ, ಬೆಂಗಳೂರು ರಸ್ತೆ, ಅಂಜನಿ ಚಿತ್ರಮಂದಿರ ಮುಂಭಾಗ, ಚಿಂತಾಮಣಿ. ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಎರಡು ಮೂರು ನಾಲ್ಕು ಎಂಟು ಏಳು ಮೂರು ಒಂದು.